ಒಂದು ಹಾಡು ಒಬ್ಬರಾದ್ಮೇಲೆ ಒಬ್ರು ನೀವೆಷ್ಟು ವಿವೇಕದಿಂದ ಕೂತ್ಕೊಂಡು ಎಲ್ಲ ಎಂಜಾಯ್ ಮಾಡ್ತಾ ಇದ್ರಿ, ತುಂಬಾ ಖುಷಿ ಆಯ್ತು. Thank you so much.
All the best wishes for your future career. All the best wishes for tour event. ಅವ್ರಿಗೆ ಹೇಳಿ.
ಇನ್ನೊಂದ್ಸಲ ಹಾಕ್ಬೇಕು,
ಹಾ, ಹೇಳಿ. You are friends forever.
ಇನ್ನೊಂದ್ಸಲ ಹಾಕ್ಸ್ಕೊಳ್ಳಿ.
ಫ್ರೆಂಡ್ಸ್ ಫಾರ್ ಎವರ್ ತಂಡ ಹೀಗೆ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡಿ ಯಶಸ್ವಿ ಆಗ್ಲಿ ಅಂತ ನಾನು ಹಾರೈಸ್ತೀನಿ.
ಈಗ ಒಂದು ನಾನು ಶ್ರೀನಿ, ಶ್ರೀನಿ ಒಂದು ನಿಮಿಷ ಬನ್ನಿ.
ಧನ್ಯವಾದ.
ಇರಿ, ಅವ್ರದ್ದಾಗ್ಲಿ ಅವ್ರದ್ದಾಗ್ಲಿ.
ಶ್ರೀ ಸರ್, ಶ್ರೀ ಸರ್ ಬನ್ನಿ ಸರ್.
ಚಪ್ಪಾಳೆ ಹೊಡೀರಪ್ಪ, ಬಾಯಿ ಬರ್ದೋಗಷ್ಟು ಮಾತಾಡಿದ್ದಾರೆ.
ಶ್ರೀ ಸರ್ ಬನ್ನಿ ಸರ್.
ಈಗ
ಹಾ, ಅಲ್ಲ ಗೊತ್ತಿದೆಯೇನಕ್ಕೆ ಹಾಕ್ಸಿದ್ರು?
ದಯವಿಟ್ಟು ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡೀರಿ.
ಹಾ, ಪ್ಲೀಸ್. ಏಯ್ ಅಜಿತ್.
ನಾನು ಶ್ರೀನಿ ಅಲ್ಲ, ನಾನು ಅಲ್ಲ, ಬನ್ನಿ ಬನ್ನಿ ಬನ್ನಿ. ನಾನು ಶ್ರೀನಿ, ನಾನು ಶ್ರೀನಿ, ನಾನು ಶ್ರೀನಿ.
ಹಾ
ಯಾವ
ರಾಧಿಕಾಕ ಬರಲೇ ಇಲ್ಲ, ನೀವು ಸ್ಟೇಜ್ ಮೇಲೆ ಕರೆದೆ.
ಒಂದು ನಿಮಿಷ ನಾನು ಶ್ರೀನಿ
ರಾಧಿಕಾಕ ಬನ್ನಿ, ಕರೆದೇ ಇಲ್ಲ.
ಹೌದು, ಹಾಗೆ ಹೇಳ್ತೀನಿ.
ಬನ್ನಿ
ನೀನು ಹಾಕು,
ಇಲ್ಲಿ ಬಮ್ಮ ಇಲ್ಲಿ, ನಾನು ಬನ್ನಿ ಶ್ರೀನಿ.
ಹಾಗೆ ಹೇಳ್ತೀನಿ. ನೀವು ವಿಡಿಯೋ ಮಾಡಿದ್ರೆ ಯಾರು ಮಾಡ್ತಾ ಇದ್ದೀರಾ?
ನಾನು ನಾನು Srini, we want to really honour this young man.
ಹಾ, ಮಾಡಿ ಸರ್. yeah yeah ಜೋರಾಗಿ ಚಪ್ಪಾಳೆ ಹೊಡಿಬೇಕಪ್ಪ ನಮ್ಮ ಅಜಿತ್ ಅವ್ರಿಗೆ. ಸೈಲೆಂಟ್ ಆಗಿ ಪಾಪ ಎಷ್ಟು ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ, ಕೊನೆಗೆ ಅಲ್ಲಿ ಯೂಸ್ ಮಾಡಿರೋ ಬಾಟ್ಲೆಲ್ಲ ತೊಗೊಂಡೋಗಿ ಅವರೇ ಹಾಕ್ತಾ ಇದಾರೆ. ಆ ರೇಂಜ್ಗೆ ಇದೆಲ್ಲ ಮಾಡೋದ್ರ ಜೊತೆಗೆ ಅದು ಮಾಡ್ತಾ ಇದಾರೆ. ಇದು ಶ್ರಮ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ತುಂಬಾ thanks Ajit, ಇಷ್ಟು ಕಷ್ಟಪಟ್ಟು
ಒಬ್ಬನ ಕೈಲಿ ಏನಿಲ್ಲ.
He such a pure hearted fellow, we love him.
ನಮ್ಮ ತಂಗಿರು ಇಲ್ಲಿದ್ದಾರೆ ನೋಡಿ, ನಮ್ಮ ತಂಗಿರೆಲ್ಲ ಎಷ್ಟು ಜನ ಇದ್ದಾರೆ. ಇವ್ರು ಎಲ್ಲಾರ್ದು ಸಪೋರ್ಟ್ ಇಲ್ಲದೆ ಏನು ಮಾಡೋಕ್ಕಾಗಲ್ಲ. ಒಂದ್ ಕೈಯಿಂದ ಹಿಂಗೆ ಅನ್ಬೋದು ಅಷ್ಟೇ, ಸೌಂಡೇ ಬರಲ್ಲ ನಿಮಗೆ. ನಮ್ಮ ಹರಿ ಆಗಲಿ, ರತ್ನ ಅವರಾಗಲಿ, ನಾವೆಲ್ಲರೂ ಅಷ್ಟೇ. ಮಾಯ ಆಗಲಿ, ಅವ್ರು ಅವ್ರು ಹಾಡದೇ ಇರ್ಬೋದು, ಮಾಯ ಎಲ್ಲ ಹಾಡದೇ ಇರ್ಬೋದು, ಷಣ್ಮುಖ ಎಲ್ಲ ಹಾಡದೇ ಇರ್ಬೋದು.
ಆ ಡ್ಯಾನ್ಸ್ ಮಾಡಿದ್ರಲ್ಲ ಆಗ್ಲೇ ಫುಲ್ಲು
ಅದೆಲ್ಲ ಬ್ಯಾಕ್ ಬೋನ್, ಇಲ್ಲ ಅಂದರೆ ಬ್ಯಾಕ್ ಪೈನು.
ಹಂಗೆ ಪಂಚಿಗೆಲ್ಲ ಹೊಡೆದ್ಬಿಟ್ರಪ್ಪ. ಈ ಒಂದು ರಾಜ್ಯೋತ್ಸವದ ಅಂಗವಾಗಿ ನಮ್ಮ ಕನ್ನಡ ತಜ್ಞರಾದ ಕ್ರಿಸ್ ಅವರು ಫುಲ್ ಅಪ್ಪಟ ಕನ್ನಡದಲ್ಲಿ ಒಂದೆರಡು ಮಾತಾಡ್ತಾ ಇದ್ದಾರೆ. ಒಂದರ
ಇದು ನನಗೆ ಇದು ಕನ್ನಡ ರಾಜ್ಯೋತ್ಸವದ
ಇರ್ಲಿ, ಪರವಾಗಿಲ್ಲ, ಹೇಳಿ ಏನಂತ ಹೇಳಿ.
ನಾವು ಆಚರಿಸಿ ಆಚ ಆಚರಣೆ ಮಾಡ್ತಿದ್ದೀವಲ್ಲ, ನಿಮ್ಮೆಲ್ಲರೂ ಇಲ್ಲಿ ಬಂದು ನಮ್ಮ ಅಜಿತ್ ಅವರ ಕರೆಗೆ ಇಲ್ಲಿ ಬಂದು ಎಲ್ಲ ಹಾಡುಗಳನ್ನು ಹೇಳಿ ನಮ್ಮ ರಾಜ್ಯಕ್ಕೂ ಒಂದು ಹೆಮ್ಮೆ ಅಜಿತು, ನಮ್ಮೆಲ್ಲರಿಗೂ ಒಂದು ಹೆಮ್ಮೆ. ನಾನು ತುಂಬ ಸಂತೋಷವಾಗಿ ನಾನು ಇಲ್ಲಿ ಬಂದು thanks to ಧನ್ಯವಾದಗಳು ಶ್ರೀನಿವಾಸ್ಗೆ.
ಧನ್ಯವಾದಗಳು.
ಒಂದು ಒಂದು ಫೋಟೋನಾ? ಹಾಂ,
ಸ್ವಲ್ಪ ಹಿಂದೆ ಹೋಗಿ.
ಅಜಿತ್, ಅಜಿತ್ ಬನ್ನಿ,
ಹರಿ ಅಲ್ಲೊಂದು ಹರಿ.
ಅಜಿತ್ ಇಲ್ಲಿ,
ಅಜಿತ್ ಇಲ್ಲಿ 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 ಅಜಿತ್, ಅಜಿತ್, ಅಜಿತ್ ಬಾಮ್ಮ, ಈ ಕಡೆ ಬಾಮ್ಮ.
ಅಜಿತ್ ಅಣ್ಣ
ನನ್ನ ಕಡೆ ಹೋಗ್ತೀನಿ ನೋಡಿ,
ಮಾಯ ಬಂದ್ರೆ ನಮ್ಗೆ ಅಡ್ಡ ಆಗಲ್ಲ,
ನನ್ನ ಕಡೆ ಹೋಗ್ತೀನಿ ನೋಡಿ.
ಅಷ್ಟು ಉದ್ದಿದ್ದಾಳೆ.
Thanks Prashanth, thank you.
Thank you ಎಲ್ರಿಗೂ ಧನ್ಯವಾದಗಳು.